ಮಧ್ಯರಾತ್ರಿ ಜನ ಫೋನ್ ಮಾಡಿ ಬೈದಿದ್ದಾರೆ ನಮ್ಗೆ, ಏನ್ ಕೆಲಸ ಮಾಡ್ತಿದ್ದೀರಿ ನೀವು ಅಂತ. ಅನುದಾನ ತಗೊಳ್ಳೋರು ನೀವು, ಬಿಲ್ ತಿನ್ನೋರು ನೀವು, ಕೆಲಸ ಮಾಡದೇ ಇರೋರು ನೀವು, ನಾವ್ ಅನ್ಸ್ಕೊಬೇಕಾ ಜನದ ಹತ್ರ? ಮಾಡೋದಕ್ಕೆ
ಇದ್ದಾರೆ ಮೇಲೆ ನುಗ್ತಿದ್ದಾರೆ.
ಮಾಡಿದಾರೆ ಸರ್. ಯಾವ ರೋಡು ಈ ಅದ್ ಇದ್ ಅದ್ ಮಾಡಿದ್ ಈ ರೋಡ್ ಮಾಡ್ಬಿಟ್ಟು ಅದನ್ನ ಮಾಡಿದ್ರೆ ರೋಡ್ ಹೋಯ್ತದೆ, ಅಂಗಡಿ ಹೋಗಿತ್ತಲ್ಲ. ಅದ್ ಲ್ಯಾಂಡ್ ಸ್ಲೈಡ್ ಆದ್ರೆ ಈ ಕಡೆನಾದ್ರು ಬಿಡ್ಬೋದಲ್ಲ ಟ್ರಾಫಿಕ್ ನ.
ಆಲ್ಟರ್ನೇಟಿವ್ ರೋಡ್ ಸ್ವಲ್ಪ ಮಾಡಿ ಟೆಂಪರರಿ ಮಾಡಿಸಿ. ಹೌದು, ಗ್ರೇವಲ್ ನಾವು ಈ ಪರ್ಸನ್ ತಗೊಂಡ್ಬರ್ತೀವಿ ಇಲ್ಲ ಅಂದ್ರೆ
ರಿಮೂವ್ ಮಾಡದೆ ಇದ್ದಾಗ
ಯಾವಾಗ ಮುಗಿಸ್ತೀರಿ?
ಹೌದು ಸರ್, ನಾಳೆಯಿಂದ ಶುರು ಮಾಡಿ
ಮುಗ್ಸೋ ಟೈಮ್ ಹೇಳಿ, ನಿಮ್ಗೆ ಸುಳ್ಳು ಹೇಳ್ಬಾರ್ದು.
ಸರ್. ಶುರು ಮಾಡಿದ್ರೆ ಮೂರೇ ದಿನ ಸರ್.
ನೀವೆಲ್ಲ ರೆಕಾರ್ಡ್ ಮಾಡ್ಕೋಬೇಕು ನೀವು.
ಶುರು ಮಾಡಿದ್ರೆ ಮೂರೇ ದಿನ. ಸ್ವಲ್ಪ ಮಾಯಿಶ್ಚರ್ ಜಾಸ್ತಿ ಒಳಗಡೆ ಇದಾಗುತ್ತಲ್ಲ ಸರ್ ರೋಲಿಂಗ್ ಮಾಡ್ಲಿಕ್ಕೆ. ಸ್ವಲ್ಪ ಒಂದಿನ ಮಳೆ ಇಲ್ಲ ಅಂದ್ರೆ ಎತ್ಬಿಡ್ತೀವಿ sir.
First you have to change him. ಬಂದ್ರೆ ಅವರೇ
ಇಲ್ಲ.
Let you ask whether he is interested in working in uh, N H seventy-five or he is not interested. Huh? If he is not interested, kindly change and you can uh, give a, another one. Otherwise, you depute uh, the P D of uh, this one, Tumkur. He is very good. He, uh, he, uh, he uh, does work very good. I don't know, uh, uh, last three months if they were telling that positively that it will be completed, but I don't know the work of the quality of the work. I am not satisfied. I think I have to like.
We'll, we'll, we'll examine it, sir. Quality was there, there will not be any.
Uh, my request is uh, once you have to visit here, sir, by this week, because we have a uh, more, the rainfall prediction is more this this uh, monsoon.
Sure, sir. I, I already visited two, three times, sir. I'll again visit. Yes, yes.
Uh? N H seventy five ನ ನಾವು ನಿರೀಕ್ಷಿಸಿದಂತೆ ಈ ಬಾರಿ ಸಹ ಭೂಕುಸಿತ, ಲ್ಯಾಂಡ್ ಸ್ಲೈಡ್ ಆಗಿದೆ. ಆದ್ರೆ ಮುಂಜಾಗ್ರತಾ ಕ್ರಮ ನಾವು ಕಳೆದ ಬಾರಿ ತಗೊಂಡಿದ್ದಕ್ಕೆ ಅಷ್ಟಾಗಿ ಭೂಕುಸಿತ ಭೀಕರವಾಗಿ ಎಲ್ಲೂ ಆಗಿಲ್ಲ.
ಏ ಏ ಛತ್ರಿ ಎತ್ತಿದು ಒಂಚೂರು ಛತ್ರಿ ಎತ್ತಣ. ಇದು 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 ಮೇಲೆ ಎತ್ತಣ.
ಆ ನಮ್ಮ ಮುಂಜಾಗ್ರತಾ ಕ್ರಮ ನಾವೆಲ್ಲ ತಗೊಂಡಿದ್ವಿ.
ಹೋಗಿದೆ ಕಣ.
ಅದೇ ಮೇಲೆ
ಆದ್ರೆ ಈಗ ನಮ್ಗೆ ಈ ಏನು ಆನೆ ಮಹಲ್ಲು ಮತ್ತೆ ಒಂದೊಂದ್ ಕಡೆ ರೀಚಲ್ಲಿ
ಇಲ್ಲ, ನೋಡಿ ಇಲ್ಲಿ ಮೇಲೆ ಅದು ಹೋಗಿದೆ.
ನಾವು ಒಂಚೂರು ಮೈನಸ್ ಮಾಡೋಣ.
ಅಲ್ಲಲ್ಲೇ ಸ್ವಲ್ಪ ಲ್ಯಾಂಡ್ ಸ್ಲೈಡ್ ಆಗ್ತಾ ಇರೋದ್ರಿಂದ ಆ ಮತ್ತೆ ಮುಂದಿನ ದಿನಗಳಲ್ಲಿ ಆ ಮುಂದಕ್ಕೆ ವೆಹಿಕಲ್ಸ್ ಆಗಿರ್ಬೋದು, ಯಾವುದೇ ಪ್ರಾಣ ಹಾನಿ ಆಗದ ರೀತಿಯಲ್ಲಿ ನಾವು ನಮ್ಮ ಇಲ್ಲ ಸ್ಥಳೀಯ ನಮ್ಮ ಎ ಸಿ ಮೇಡಮ್ ಆಗಿರ್ಬೋದು, ಎನ್ ಎಚ್ ಅವರೆಲ್ಲ ಬಂದು ಮಾಡಿದ್ವಿ.
ಝೂಮ್ ಔಟ್ ಝೂಮ್ ಔಟ್ ಮಾಡೋಣ, ಝೂಮ್ ಔಟ್ ಹಿಂಗೆ ಕೈಲಿ ಎಳೆ.
ಆ, ಇಲ್ಲಿ ಹಲವಾರು ದೂರುಗಳಿದ್ದಾವೆ ಯಾವುದು ಲ್ಯಾಂಡ್ ಸ್ಲೈಡ್ ಬಗ್ಗೆ. ಯಾಕಂತ ಹೇಳಿದ್ರೆ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ ಹೇಳ್ತಿದ್ದಾರೆ, ಆ ಕೆಲಸ ಕುಂಠಿತ ಆಗಿದೆ ಅಂತ ಹೇಳಿ. ಅದೇ ನಾವು ಕಳೆದ ಮೂರು ತಿಂಗಳಲ್ಲಿ ನಾವು ರಿವ್ಯೂ ಮಾಡಿದಾಗ ಆಗಸ್ಟ್ ಸಾಕಷ್ಟು ಕೆಲಸ ಆಗಿದೆ. ಆದ್ರೆ ಈ ಲ್ಯಾಂಡ್ ಸ್ಲೈಡ್ ವಿಷಯದಲ್ಲಿ ಅವ್ರಿಗೂ ಸಹ ಯಾವ ರೀತಿ ವಿಫಲರಾಗಿದ್ದಾರೆ ಅನ್ನೋದು ನಾನು ಪರಿಶೀಲಿಸಿದಾಗ ಅವ್ರು ಹೇಳ್ತಾರೆ, ಈಗ ಒಂದು ಬ್ರೆಸ್ಟ್ ವಾಲ್ ಅಂತ ನಾವ್ ಏನ್ ಮಾಡ್ತಿದ್ವಿ, ಬ್ರೆಸ್ಟ್ ವಾಲ್ ಮಾಡಿದ್ರು ಸಹ ಕ್ರಮೇಣ ಮಣ್ಣು ಕುಸಿತಾ ಇದೆ ಅಂತಂದ್ರೆ ಮಣ್ಣು ಮಾಯಿಶ್ಚರ್ ಜಾಸ್ತಿ ಇದೆ, ಮಣ್ಣು ಕ್ವಾಲಿಟಿ ತುಂಬಾ ಮೆತ್ತ ಇರೋದ್ರಿಂದ ಹಾಗಾಗ್ತಿದೆ ಅಂತ ಹೇಳ್ತಿದ್ದಾರೆ. ಆ ಈಗ ಪ್ಯಾರಲಲ್ ಆಗಿ ನಾವು ಈ ಕಡೆ ಏನ್ ಕಾಂಕ್ರೀಟ್ ಆಗಿರೋ ಕಡೆ ರಸ್ತೆನ ಕ್ಲೋಸ್ ಮಾಡಿ ಈ ಕಡೆ ಬಲಬದಿ.
ರೀತಿಯಲ್ಲಿ ನಾವು ಟ್ರಾವೆಲ್ಗೆ ಅವಕಾಶ ಮಾಡಿಕೊಡ್ತೀವಿ.
ಏಯ್ ಏಯ್,
ಜೊತೆಗೆ ಯಾವುದೇ ರೀತಿಯ ರಸ್ತೆ ಮುಚ್ಚಾಗೋದಾಗ್ಲಿ, ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ಇವತ್ತು ಜಿಲ್ಲಾಡಳಿತ ಎಲ್ಲ ಸೇರಿ ನಾವು ಮಾಡ್ತೀವಿ ಅಂತ ಮಾಧ್ಯಮದವರಿಗೆ ಮಾಹಿತಿ ಕೊಡ್ತಾ, ಇನ್ನೂ ಸಹ ಕೆಲಸಗಳಾಗಬೇಕಾಗಿದೆ.
ಛತ್ರಿ ಅಡ್ಡ ವಾಯ್ಸ್ ಬಟನ್ ಹ್ಮ್.
ಸುಮಾರು ಇನ್ನು ಒಂದೊಂದೂವರೆ ಎರಡು ತಿಂಗಳಲ್ಲಿ ಬಹುಶಃ ಕ್ರಮೇಣ ಕಂಪ್ಲೀಟ್ ಆಗ್ತದೆ. ಜೊತೆಗೆ ಕಳೆದ ಬಾರಿ ನಾವು ಮಾನ್ಯ ಕೇಂದ್ರ ಟ್ರಾನ್ಸ್ಪೋರ್ಟ್ ಸಚಿವರನ್ನ ಭೇಟಿ ಮಾಡಿದಾಗ ನಮಗೊಂದು ಹದಿಮೂರು ಕೋಟಿಯ ಏನದು ಸೈನ್ಸ್ ಪ್ಲಾನ್ ಮಾಡಿದ್ದಾರೆ. ಅದನ್ನ ಹದಿಮೂರು ಕೋಟಿ ಮಂಜೂರು ಮಾಡ್ಕೊಡ್ತೀವಿ ನಾವು ಮನವಿ ಮಾಡಿದ್ಮೇಲೆ. ಅದನ್ನ ಈಗ ಟೆಂಡರ್ ಕಾಲ್ಫರ್ ಆಗಿದೆ. ಇನ್ನು ಒಂದು ವರ್ಷದಲ್ಲಿ ಅದು ಸಹ ಕಂಪ್ಲೀಟ್ ಆಗ್ತದೆ. ಅದಾದ್ರೆ ಬಹುಶಃ ಯಾವುದೇ ರೀತಿಯ ಲ್ಯಾಂಡ್ ಸ್ಲೈಡ್ ಮುಂದಿನ ಮಾನ್ಸೂನ್ ಅಂತೂ ಆಗಲ್ಲ. ಈ ಬಾರಿ ನಾವು ಅನ್ಕೊಂಡಿದ್ವಿ ಅಲ್ಲಿ ಸಣ್ಣ ಪುಟ್ಟ ಆಗ್ತದೆ ಅಂತ, ಆ ರೀತಿ ಆಗ್ತಾ ಇದೆ. ಯಾವುದೇ ರೀತಿಯ ಪ್ರಾಣಾಪಾಯ ಆಗದಿರೋ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವನ್ನ ತಗೊಳ್ಳೋಕೆ ನಾವೆಲ್ಲ ಸನ್ನದ್ಧರಾಗಿದ್ದೀವಿ.
ಸರ್, ಈಗ ಅಲ್ಲಿ ಸರ್ ಒಂದು
ಅವರು ಹೇಳಿದಾಗ ನಾನು ಫೋಟೋಸ್ ನೋಡಿದೆ, ಮುಂದಕ್ಕೆ ಅದನ್ನ ನೋಡ್ತೀನಿ.
ಅಂದ್ರೆ ಕಳಪ ಕಾಮಗಾರಿ ಅಂತ.
ಕಳಪೆ ಕಾಮಗಾರಿ ಖಂಡಿತವಾಗಿಯೂ ನಾನೇ ಕಂಪ್ಲೇಂಟ್ ಮಾಡ್ತೀನಿ. ಏಜೆನ್ಸಿ ಅವರು ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವುದೇ ರೀತಿಯ ರಾಜಿ ಇಲ್ಲ ಕಾಮಗಾರಿ ವಿಷಯದಲ್ಲಿ. ಯಾಕಂದ್ರೆ ಸರ್ಕಾರ ಕಷ್ಟಪಟ್ಟು ನಾವು ದುಡ್ಡು ಕೊಡ್ತೀವಿ, ಅದರಲ್ಲಿ ಕಳಪೆ ಮಾಡಿ ಮಿಸ್ಯೂಸ್ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಅದಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ಜೊತೆಗೆ ಅದನ್ನ ಕಂಪ್ಲೇಂಟ್ ಮಾಡುವ ಕೆಲಸವನ್ನ ಮಾಡ್ತೀವಿ. ಮುಂದೆ ಈಗ ಮುಂದೆ ಹೋಗಿ ನೋಡ್ತೀವಿ. ನಾವು ಸಹ ಫೋಟೋದಲ್ಲಿ ನೋಡಿದೆ, ಪ್ರೆಸ್ ಕಾಲ್ ಎಲ್ಲ ಅಂದ್ರೆ ದೂರು ಬಂದಿದೆ.
ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಯಾವ ಅಲ್ಲ, ಈ ಮಳೆಗಾಲಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ, ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ?
ಮಧ್ಯಾಹ್ನದಿಂದ ಆಗಿರೋದು ಇಲ್ಲಿವರೆಗೂ ಇಲ್ಲ, ನಿನ್ನೆ ಮಧ್ಯಾಹ್ನದಿಂದ ಈ ಸಮಸ್ಯೆ ಆಗಿರೋದು.
ಹಿಂದೆ ಕ್ಯಾಮ್ರಾ.
ಲ್ಯಾಂಡ್ ಸ್ಲೈಡಿಂಗ್ ಆಗಿರೋದ್ರಿಂದ ಬದಲಿ ರಸ್ತೆ ಇದೇನ್ ಟೂ ವೇ ಇರ್ತದಲ್ಲ, ಬದಲಿ ಆ ಕಡೆ ತೆಗೆದು ಬದಲಿ ರಸ್ತೆಯಲ್ಲಿ ನಾವು ಮಾಡುವಂತ ಕೆಲಸ ಮಾಡಿದ್ವಿ. ಇಲ್ಲಿ ಮಾತ್ರ ಕಾಂಕ್ರೀಟ್ ಆಗಿರ್ಲಿಲ್ಲ. ಇದು ನಾನು ಸಹ ಅಧಿಕಾರಿಗಳಿಗೆ ಬೈದಿದ್ದೀನಿ ಏನಕ್ಕೆ ತಡವಾಗಿದೆ ಅಂತ. ಈಗ ಗ್ರಾವೆಲ್ ಎಲ್ಲ ಹಾಕಿ ಸದ್ಯಕ್ಕೆ ವಾಹನ ಸವಾರಿಗೆ ಅನುವು ಮಾಡಿಕೊಟ್ಟು ಈಗ ಮುಂಜಾಗ್ರತಾ ಕ್ರಮವಾಗಿ ಈಗ ಏನ್ ನೀವು ನೋಡ್ತಾ ಇದ್ರಿ ಅದನ್ನ ಆ ರಸ್ತೆಯನ್ನ ಬಂದ್ ಮಾಡುವ ಕೆಲಸ ಮಾಡ್ತೀವಿ.
ಸರ್, ಆರಂಭದ ಮಳೆಗೆ ಇಷ್ಟೊಂದು ಇದಾಗಿದೆ ಡ್ಯಾಮೇಜ್. ಇನ್ನು ಬರ್ತಕ್ಕಂಥ ಮಳೆಗಳು ತುಂಬಾ ದೊಡ್ಡ ದೊಡ್ಡ ಮಳೆಗಳಿದೆ ಸರ್.
ಇಲ್ಲ ಇಲ್ಲ ಎಲ್ಲ ಜೂನ್ ಮೂವತ್ತನೇ ತಾರೀಕು
ಆಗಿಲ್ಲ, ಇನ್ನು ಮಳೆಗಾಲನೇ ಆರಂಭ ಆಗಿಲ್ಲ ಸರ್. ಈ ದೊಡ್ಡ ತಪ್ಪಲದಲ್ಲೂ ನಿನ್ನೆ ಟ್ರಾಫಿಕ್ ಜಾಮ್ ಆಗಿದೆ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ.
ಮೂವತ್ತನೇ ತಾರೀಕು ಜೂನ್ ಮೂವತ್ತನೇ ತಾರೀಕಿಗೆ ನಾವು ಪ್ರಾಮಿಸ್ ಮಾಡಿದ್ವಿ.
ಮುಂದೆ ಇನ್ನು ಮಳೆಗಾಲ ಆರಂಭ ಆದ್ರೆ ಸರ್.
ಈಗಲೂ ನಾವು ಅದಕ್ಕೆ ಬದ್ಧವಾಗಿದ್ದೀವಿ. ಆದ್ರೆ ಸಣ್ಣ ಪುಟ್ಟ ಸಮಸ್ಯೆಗಳು ಈಗ ಮಳೆ ಆಗಿರೋದ್ರಿಂದ ಆಗಿದೆ.
ಹಿಂದೆ ತಾವ ಕ್ಯಾಮ್ರಾ.
ಒಟ್ಟು ಇನ್ ಎರಡು ಕಿಲೋಮೀಟರ್ ಅಷ್ಟೇ ಬಾಕಿ ಆಗಿದೆ ಕಾಂಕ್ರೀಟ್.
ಸಾಯಕನ ಝೂಮ್ ಆಗ್ತಾವನ್. ಝೂಮ್ ಇಲ್ಲ ಅವ್ನ ಕ್ಯಾಮ್ರಾ.
ಎರಡು ಕಿಲೋಮೀಟರ್ ಇದೆ. ಈಗ ಸಮಸ್ಯೆ ಆಗ್ತಿದ್ರು ರಸ್ತೆದಲ್ಲ, ನಮ್ಗೆ ಲ್ಯಾಂಡ್ ಸ್ಲೈಡ್ ನ ತಡೆಗಟ್ಟುವಂತ ಕೆಲಸ ನಮ್ಗೆ ಸವಾಲಾಗಿದೆ. ಅದನ್ನ ಹಂತ ಹಂತವಾಗಿ ಸಾರ್ವಜನಿಕರಿಗೆ ಪದೇ ಪದೇ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಬಗೆಹರಿಸ್ಕೊಡ್ತೀವಿ.
ಅಲ್ಲ, ಈಗ ಸರ್ ವಾಹನ ಸವಾರರು.
ಕಳೆದ ರಾತ್ರಿ ಮಧ್ಯರಾತ್ರಿ ಎಲ್ಲ ಇಲ್ಲಿಂದ ವಾಹನ ಸವಾರರು, ಅದು ನಮ್ಮ ಜಿಲ್ಲೆಯವರೆಲ್ಲ, ಮಂಗಳೂರು ಜಿಲ್ಲೆಯವರೆಲ್ಲ ಕರೆ ಮಾಡಿದ್ರು, ಈಗ ಆಗ್ತಿದೆ ಸರ್ ಏನಿದು. ಅದಕ್ಕೆ ಕೂಡಲೇ ಬೆಳಗ್ಗೆ ನನಗೂ ಸಹ ಇವತ್ತು ವಾಣಿಜ್ಯ ಸಮಿತಿಯ ಟೂರ್ ಇತ್ತು ಅಸ್ಸಾಂಗೆ. ನಾನು ಅದನ್ನೆಲ್ಲ ಈ ಮಳೆ ಇರೋದ್ರಿಂದ ಮುಂಜಾಗ್ರತೆ ನಾವು ಸಹ ಎಲ್ಲೋ ಹೋಗಿ ಅಲ್ಲೆಲ್ಲೋ ಸಿಕ್ಕಾಕೊಂಡು ಈ ಸಮಸ್ಯೆ ಆದ್ರೆ ಜನಪ್ರತಿನಿಧಿಗಳಾಗಿ ನಮ್ಮ ಜವಾಬ್ದಾರಿ ನಾವೆಲ್ಲೋ ವಿಫಲರಾಗ್ತೀವಿ ಅನ್ನೋ ರೀತಿಯಲ್ಲಿ ನಾನು ಸಹ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಇವತ್ತು ಇಲ್ಲೇ ಇರ್ತೀವಿ. ನಾವೆಲ್ಲ ಮುಖ ಮೂಡಿರ್ತೀವಿ. ನಮ್ಮ ಇಲ್ಲಿ ಸ್ಥಳೀಯ ತಹಸೀಲ್ದಾರ್ ಆಗಿರ್ಬೋದು, ಇನ್ನೇನು ಎನ್ ಎಚ್ ಅಫಿಷಿಯಲ್ಸ್ ಆಗಿರ್ಬೋದು, ಯಾರು ಜಿಲ್ಲೆ ಬಿಟ್ಟು ಹೋಗೋಂಗಿಲ್ಲ ಅನ್ನೋದನ್ನ ಆರ್ ಓ ಕೈಲಿ ಹೇಳ್ಸಿದೀನಿ. ಅದೇ ರೀತಿ ಮಳೆಗಾಲ ಆಗೋವರೆಗೂ ನಾವೆಲ್ಲ ಇಲ್ಲಿ ಆ, ನಮ್ಮ ಕಂಪ್ಲೀಟ್ ನಮ್ಮ ಏನು ಟೀಮ್ ಇಲ್ಲಿ ಇರ್ತದೆ. ಆ, ನೀವ್ ಹೇಳ್ತಿರಂಗೆ ಕಳಪೆ ಕಾಮಗಾರಿನ ಪರಿಶೀಲಿಸಬೇಕು. ಅದ್ರಲ್ಲಿ ಏನಕ್ಕಾಗಿದೆ, ಸತ್ಯಾಸತ್ಯಗಳನ್ನ ತಿಳಿದು ಅದನ್ನ ಬಗೆಹರಿಸೋ ಕೆಲಸ ಮಾಡ್ತೀವಿ. ಈಗ ಮತ್ತೆ ಅದು ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ ಈ ರಸ್ತೆನ ಬಂದ್ ಮಾಡೋ ಕೆಲಸ ಮಾಡ್ತೀವಿ.
ಸರ್, ಈಗ ಯಾರೋ ಅಧಿಕಾರಿನ ಬದಲಿ ಮಾಡ್ಬೇಕು ಅಂತ ಹೇಳಿದ್ರು.
ಆಗ್ತಾ ಇದೆ.
P D P D.
ಅಂದ್ರೆ, ಆ, ಇಲ್ಲಿ ಪಿ ಡಿ ಬಂದಿಲ್ಲದೆ ಇರೋದ್ರಿಂದ ಭಾಗಶಃ ನಮ್ ಜನಪ್ರತಿನಿಧಿಗೆ ಸಿಟ್ಟಿರ್ತದೆ. ಯಾಕಂದ್ರೆ ಇಲ್ಲಿ ಸಾರ್ವಜನಿಕ ಸಮಸ್ಯೆ ಆದಾಗ ಆ, ಸಾರ್ವಜನಿಕ ಪ್ರೆಷರ್ ನಮ್ಮ ಮೇಲೆ ಇರ್ತದೆ. ಆಗ ನಮ್ಮ ಪ್ರೆಷರ್ ನಾವು ಯಾರು ಕೈಲಿ ಹೇಳ್ಕೊಳ್ಳೋದು? ಹಾಗಾಗಿ ಪಿ ಡಿ ಮೇಲೆ ನಾನು ಕೂಗಾಡದೆ ಕರ್ಸಿ ಮಾತಾಡ್ತೀನಿ, ಯಾಕೆ ಸಮಸ್ಯೆ ಏನಾಗಿದೆ, ಏನ್ ನಿಮ್ದು ಅಂತ. ಹೋಗಿ ಅವ್ರು ಅವ್ರಿಗೇನೋ ಕೆಲಸ ಮಾಡಕ್ಕೆ ಅವ್ರು ಇಂಟ್ರೆಸ್ಟ್ ಇದ್ದರೆ ನಾವು ಪತ್ರ ಬರೀತೀನಿ, ಬೇರೆ ಒಬ್ರು ಯಾರಾದ್ರೂ ಆರು ಹಾಕೋದು ಅಲ್ಲ ಪಿ ಡಿನ.
ಸರ್, ಈಗ ಒಂದ್ ಕಡೆ ಟ್ರೈನ್ ಬಂದಾಗಿದೆ.